ಇನ್ನೊಂದು ವಿಷಯ ಶುರು ಮಾಡಕ್ ಮುಂಚೆ ಸಿನಿಮಾ ಹೀರೋ ನಾನಾ ಇವರ ನೀವೇ ಹೌದು ತಾನೆ ಮತ್ತೆ ಹೋಗಿ ಹೀರೋಯಿನ್ ಅಲ್ಲಿ ಕಲ್ಸಿ ನನ್ನ ಪಕ್ಕ ಕೂರ್ಸಿ ಏನನ್ನ ಸದ್ದೆ ಇಲ್ಲ ಸುಮ್ ಸುಮ್ನೆ ಸದ್ ಮಾಡ್ಕೊಂಡು ಪ್ರೋಗ್ರಾಮ್ ಕಂಟೆಸ್ಟೆಂಟಾ ಈ ಈ ಸಂದರ್ಶನದಲ್ಲಿ ಸಂದರ್ಶನದಲ್ಲಿ ನೋಡಬೇಕು ಅನ್ನೋ ಪದವನ್ನ ಬಳಸಲ್ಲ ತಪ್ಪಿ ತಪ್ಪಿ ಬಳಸಿದ್ರೆ ಸೋನು ಗೌಡ ಅಂದ ತಕ್ಷಣ ತಲೆಗೆ ನೆನ್ಕೊಡ್ತೀನಿ ಸೋನು ಗೌಡ ಅಂದ್ರೆ ಓ ಹೋ ಅದ ಯೋಗಿ ಅವರು ಇತ್ತೀಚೆಗೆ ಚೂಸಿ ಆಗಿದ್ರ ಲೇಸಿ ಆಗಿದಿರಾ ಕೆಲ್ಸ ಇದ್ರೆ ತುಂಬಾ ಪಾದರಸ ಹ್ಮ್ ಇಲ್ಲ ಬರೀ ನವರಸ ಬರೀ ನವರಸ ಅಂದ್ರೆ ನೀವು ಸುಮನ್ ರಂಗನಾಥ್ ಅವರೆಲ್ಲ ಏನ್ ಬೈ ಒನ್ ಗೆಟ್ ಒನ್ ಎಲ್ಲಾ ಸಿನಿಮಾದಲ್ಲೂ ನೀವ್ ಇಬ್ಬರು ಜೊತೆ ಇರ್ತೀರ ನಿಮ್ಮ ಸಿನಿಮಾ ಮೇಲೆ ಒಂದ್ ಆರೋಪ ಇದೆ ಸರ್ ಯಾರ್ಯಾರಿಗೆ ಏನೇನ್ ಟ್ಯಾಲೆಂಟ್ ಇದೆಯೋ ಅದ್ ಬಿಟ್ಟು ಬರೀ ನಿಮ್ ಟ್ಯಾಲೆಂಟ್ ಯೂಸ್ ಮಾಡ್ತೀರಾ ಅಂತ ಹೌದು ಇನ್ಮೇಲೆ ಇವ್ರು ಬಿಡಿಸಿರೋ ರಂಗೋಲಿನ ನಾನು ಕೆಡ್ಸಲ್ಲ ಆದ್ರೆ ಇವ್ರನ್ನೇ ಕಡಿಸ್ತೀನಿ ಇವ್ರನ್ನೇ ಕಡಿಸ್ತೀನಿ ಇವ್ರನ್ನೇ ಕಡಿಸ್ತೀನಿ ಚೆನ್ನಾಗಿ ಮಾಡ್ತಾರೆ ಅನ್ಕೊಂಡಿದ್ದೆ ಏನ್ ಆಕ್ಟಿಂಗ್ ಬರ್ದಿರೋ ನಿಮ್ ಡೈರೆಕ್ಷನ್ ವೀಕ್ ಅದಕ್ಕೆ ಬಿಡು ಮಾಡ್ಕೊಂಡು ಸ್ಕೂಲ್ ಹತ್ರ ಬನ್ನಿ ಬೇಕರಿನಲ್ಲಿ ಪಪ್ಸ್ ತಿನ್ನೋಣ ನನಗೆ ಪಪ್ಸ್ ಅಂದ್ರೆ ಅಷ್ಟಕ್ಕಷ್ಟೇ ಅಷ್ಟೇ ಓಕೆನಾ ದಿಲ್ ಏನೇ ತಿಂದ್ರೂ ನನಗೆ ಗೊತ್ತು ಹಿಂಗೆ ಸರ್ ಎಲ್ಲರಿಗೂ ಡುಬಾ ಕಿಕ್ಕಿರೋದು ಮುಂದೆ ಯೋಗಿ ಡೇಟ್ ಸಿಕ್ಕರೆ ಸಿನಿಮಾ ಮಾಡ್ತೀರಾ ಮತ್ತೆ ಇಲ್ವಾ ದೈವರಣೆಗೂ ಮಾಡಲ್ಲ ದೈವರಣೆಗೂ ಮಾಡಲ್ಲ ನಿಮಗೆ ಈ ಸಿನಿಮಾದಲ್ಲಿ ನಟಿಸಿದ ತೃಪ್ತಿ ಇದೆಯಾ ಇಲ್ವಾ ಇಲ್ಲ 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 ವಿಜಯ್ ಪ್ರಸಾದ್ ಅವರು ಅಂದ್ರೆ ಹೊರಗಡೆ ಎಲ್ಲ ಇವ್ರ್ ತುಂಬಾ ಡಬಲ್ ಮೀನಿಂಗ್ ಬರ್ದು ಬಿಡ್ತಾರೆ ಅನ್ನೋ ತರ ಕೆಲವರ್ಗ್ ಇಂಪ್ರೆಷನ್ ಇದೆ ಅದಕ್ಕೆ ಏನ್ ಹೇಳ್ತಾರೆ ಸೋನು ಗೌಡ ನಿಮ್ಮ ಸೋನು ಸದಾನಂದ ಗೌಡ ಅಂತ ಅಂತ ಕರಿಬೋಣ ಜೈ ಕರ್ನಾಟಕ ಮಾತೆ ಮತ್ತು ನಮಸ್ಕಾರ ದಿಢೀರ್ ಸುದ್ದಿಗೆ ಸ್ವಾಗತ ಸುದ್ದಿಯನ್ನ ಓದುತ್ತಿರುವವರು ಚಿಕ್ಕೋಡಿ ಚಿನ್ನಸ್ವಾಮಿ ನಿರ್ದೇಶಕ ಮತ್ತೆ ನಾಯಕ ನಟ ಇಬ್ರಿಗೂ ಮಾರ್ಕೆಟ್ ಇಲ್ದೆ ಮಕಾಡೆ ಮಲ್ಕೊಂಡಿದ್ದಾರೆ ಅಂತ ಇದ್ರ ಬಗ್ಗೆ ತಾವು ಮಲ್ಕೊಂಡು ಉತ್ತರ ಹೇಳ್ತೀರಾ ಇಲ್ಲ ಕೂತ್ಕೊಂಡೇ ಉತ್ತರ ಹೇಳ್ತೀರಾ ಇಲ್ಲ ನಿಂತ್ಕೊಂಡೇ ಉತ್ತರ ಹೇಳ್ತೀರಾ ಆದ್ರೆ ಈಗ ಒಂದು ಪ್ರಶ್ನೆ ನಮ್ಮ ನಿಮ್ಮಲ್ಲೇ ಇರ್ಲಿ ಅದೇನು ಅಂತಂದ್ರೆ ಈ ಸಿದ್ಲಿಂಗು ಅಧ್ಯಾಯ ಎರಡು ಚಿತ್ರದ ನಾಯ್ಕಿ ಸೋನು ಗೌಡ ಅವರು ಪ್ರಚಾರಕ್ಕೆ ಸರಿಯಾಗಿ ಸಮೀಕ ಬರದೆ ಕೈ ಕೊಡ್ತಾ ಇದಾರೆ ಅಂತ ಒಂದು ಬಲ್ಲ ಮೂಲಗಳಿಂದ ಗಾಳಿ ಸುದ್ದಿ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಬಂದಿದ್ಯಾ ಜನಗಳೆಲ್ಲ ಒ ಟಿ ಟಿ ಅಲ್ಲೇ ಈ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ ಅಯ್ಯೋ ದಯವಿಟ್ಟು ಕೈ ಮುಗಿ ಕೇಳ್ಕೊಳ್ತೀನಿ ಅಂತ ಕೆಲಸ ಮಾಡಬೇಡಿ ಸಿನಿಮಾ ಆಗಿ ಚೆನ್ನಾಗಿ ಯಶಸ್ವಿ ಮಾಡಿಸಿ ಆಮೇಲೆ ಬೇಕಾದ್ರೆ ನಿಮ್ಮನೆ ಮನೆ ಬಾಗ್ಲಕ್ಕೆ ಬಂದು ನಾವೇ ಸಿಡಿ ಹಾಕೊಡ್ತೀವ್ ಆ ಸಿಡಿ ಎಲ್ಲ ನಮ್ಮ ಸಿದ್ಲಿಂಗು ಸಿನಿಮಾ ಸಿಡಿ ದಯವಿಟ್ಟು ನೋಡಿ ಸಿದ್ಲಿಂಗು ಅಂದ್ರೆ ಹೊಟ್ಟೆ ತುಂಬಾ ತಿನ್ಕೊಂಡು ಥಿಯೇಟರ್ ಹೋಗಿ ನೋಡಿ ಅಂತ ಆಹಾ ಸಹಜಿ ಬರೀ ಕೀರ್ತಿ ಅಲ್ಲ ಕಿಲಾಡಿ ಕೀರ್ತಿ ಕ್ಯಾಮ್ರಾ ಪರ್ಸನ್ ಆಂಡಾಳ ಮುನ್ ಜೊತೆ ಕೀರ್ತಿ ನಾರಾಯಣ ಕೀರ್ತಿ ಎಂಟಿ ಕ್ಲಿನಿಕ್ ಬೆಂಗಳೂರು ಕೀರ್ತಿ ಇ ಎನ್ ಟಿ ಕ್ಲಿನಿಕ್ ವಿಸಿಟ್ ಮಾಡ್ತೀರಿ ಮನ್ಸು ಒಳ್ಳೇದು